Saturday the travel day. ನಾನು ಮತ್ತೆ ಜಯಂತಿ ಡಿಸೈಡ್ ಮಾಡಿದೆ ಡಿ ಡಿ ಹಿಲ್ಸ್ಗೆ ಹೋಗೋಣ ಅಂತ. ನೋಡಿದ್ರೆ ಗಾಡಿ ಪಂಚರ್ ಗಾಡಿ ಪಂಚರ್ ಹಾಕಿಸ್ಕೊಂಡು ಹಾಗೆ ಡಿ ಡಿ ಹಿಲ್ಸ್ಗೆ ಹೆಂಗೆ ಹೋಗ್ತಾ ಇದ್ವಿ. ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ದೇವ್ರ ದರ್ಶನ ಪಡೆದ್ವಿ. ದೇವ್ರ ದರ್ಶನ ಆಗಿದ ತಕ್ಷಣ ಕಿವಿಯಲ್ಲಿ ಒಂದು ಹೂವು ಇಟ್ಕೊಂಡು ಮುಂದೆ ನೋಡ್ತೀನಿ, ನೋಡಿದ್ರೆ ಚರಣ ಮತ್ತೆ ಸರ್ ಹೋಗ್ತಾ ಇದ್ರು. ಜೊತೆಲಿ ಪ್ರಸಾದ ತಿಂದ್ವಿ. ಪ್ರಸಾದ ಆದ್ಮೇಲೆ ಚರಣ ಮೂರು ಬಿಸ್ಕೆಟ್ ತಗೊಂಡೆ. ನನಗೆ, ಜಯಂತಿಗೆ ಮತ್ತೆ ಚರಣಂಗೆ ಅಂದ್ಕೊಂಡೆ. ನೋ, ಅದೆಲ್ಲ ತಗೊಂಡಿದ್ದು ಕೋತಿ ಮತ್ತೆ ನಾಯಿಗಳಿಗೆ. ಸರ್ ಈಗ ಹಾಗಾಗಿ ಬರ್ತಾ ಬಾಳೆಹಣ್ಣು, ನೀರು ಮತ್ತೆ ಈ ಥರ ಬಿಸ್ಕೆಟ್ಸ್ನ ಕೋತಿ, ನಾಯಿ, ಅಲ್ಲಿ ಏನೇನು ಪ್ರಾಣಿಗಳಿರ್ತಾರೆ ಅವ್ರಿಗೆಲ್ಲ ಕೊಟ್ಟು ಹೋಗ್ತಾ ಇರ್ತಾರೆ ಅನ್ನೋದು ನನಗಂತೂ ಗೊತ್ತಾಯಿತು. And I feel very happy that ಈ ಥರ ಕೆಲಸ ಮಾಡೋದಕ್ಕೆ. Then ಆ ಪೇಂಟಿಂಗ್ ಅಂತೂ ತುಂಬ ಸಖತ್ತಾಗಿ ಕಾಣಿಸ್ತಿತ್ತು. ಹೋಗಿದ್ದೆ ನೆಕ್ಸ್ಟು ವಿದ್ಯಾಶಂಕರ ದೇವಾಲಯ. ಅದೊಂದು ದೇವಸ್ಥಾನ ಒಂದು ತುಂಬ ಚೆನ್ನಾಗಿತ್ತು. ಅಲ್ಲೂ ಕೋತಿಗಳು ನೋಡ್ತಾ ಇದ್ವಿ. ಕೋತಿಗೆ ಎಷ್ಟು ಕೊಬ್ಬು ನೋಡಿ, ಬಿಸ್ಕೆಟ್ನ ಮೂಸ್ ನೋಡ್ಬಿಟ್ಟು ಹಂಗೆ ಇಟ್ಟು ಹೋಯ್ತು. ಮತ್ತೆ ಬಿಡು, ಹೋದ್ರೆ ಹೋಗ್ಲಿ, ನೆಕ್ಸ್ಟ್ ಕೋತಿ ಕೊಡೋಣ ಅಂತ ಬಿಸ್ಕೆಟ್ ಹಾಕಿದ್ರೆ ನೋಡ್ಬಿಟ್ಟು ಹೋಗ್ತಿದೆ. ಇದೆಲ್ಲ ರಿವೆಂಜು ಅಲ್ಲ, ಅವ್ರ ಫ್ರೆಂಡ್ಸಿಗೆ ನಾವು ಕೊಡ್ದಲೆ ನಾಯಿಗಳಿಗೆ ಹಾಕ್ತಿದ್ವಲ್ಲ, ಅದೆಲ್ಲ ನೋಡಿ ಅವ್ರಿಗೆ ಫುಲ್ ಉರ್ಕೊಂಡ್ಬಿಟ್ಟಿದ್ದಾರೆ. ವಿದ್ಯಾಶಂಕರ ಟೆಂಪಲ್ಗೆ ಹೋಗಿರೋರು ಪಕ್ಕ ಈ ಬೆಕ್ಕನ್ನ ನೋಡಿ ಇರ್ತಾರೆ, because ಇದೇ ಕ್ಯೂಟಾಗಲ್ಲಿ welcome ಮಾಡೋದು ನಮಗೆ. ಇದಾಗಿತ್ತು today's mini dose. Thank you, bye.